ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರೇನು? ಒಂದು ಖುಷಿ ವಿಷಯದ ಈ ವಿಡಿಯೋ ಮಾಡಲಿ ಬೇಡ ಅಂತ ವಿಚಾರ ಮಾಡ್ಲಿಕ್ಕತ್ತಿದ್ದ ಕಡೆಗೆ ಮಾಡೇ ಬಿಟ್ಟು ನೋಡ್ರಿ. ಮನೆಯಿಂದ ಸೀದಾ ನಾ ಯಶವಂತಪುರ ರೈಲ್ವೆ ಸ್ಟೇಷನ್ ಬಂದ್ರಿ. ಅಲ್ಲಿ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಮೂರನೇ ನಂಬರ್ ಪ್ಲಾಟ್ಫಾರ್ಮ್ ಮೇಲಿತ್ತು. ಸೀದಾ ಮೂರನೇ ನಂಬರ್ ಪ್ಲಾಟ್ಫಾರ್ಮ್ಗೆ ಹೋದ್ ನೋಡ್ರಿ. ನಾನು ಹೋಗೋ ಪಯಣ ಭಾಳ ಸುಖಕರವಾಗಿತ್ತು, ಯಾಕಂದ್ರೆ ನಂದು ಲಗೇಜ್ ಬಂದು ಭಾಳ ಕಡಿಮೆನೇ ಇತ್ತು. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಬಂದೇ ಬಿಡ್ತು ನೋಡ್ರಿ. ನನ್ನ ಕೋಚ್ ಹುಡ್ಕೊಂಡು ಸೀಟ್ ಹುಡ್ಕೊಂಡು ಸೀದಾ ಹೋಗಿ ನನ್ನ ಸೀಟ್ ಮೇಲೆ ನಾ ಕೂತ್ಕೊಂಡ್ಬಿಟ್ರಿ. ಅಲ್ಲಿಗ ನನ್ನ ಹೊಟ್ಟೆ ಭಾಳ ಹಸ್ದಿತ್ತು. ನಮ್ಮ ಅವ್ವರು ಸಾಬುದಾನಿ ಕಿಚಡಿ ಮಾಡಿಕೊಟ್ಟಿರು. ನಾ ಎಲ್ಲೇ ಊರಿಗೆ ಹೋಗ್ಬೇಕಾದ್ರೆ ಸಾಬುದಾನಿ ಕಿಚಡಿನೇ ತೊಗೊಂಡು ಹೋಗ್ತೀನಿ, ನಂದು ಇದು ಫೇವ್ರೆಟ್ ಫುಡ್. ಆಮೇಲೆ ಚಂದ ಒಂದು ಹತ್ತು ತಾಸು ನಿದ್ದೆ ಮಾಡಿದೆ ನೋಡ್ರಿ. ಮಲ್ಕೊಂಡು ಮಲ್ಕೊಂಡು ಬೇಸರ ಬರ್ಲಿತ್ತಿತ್ತು, ಅದಕ್ಕೆ ಕಿಡ್ಕೊಂಡು ನೋಡ್ಕೋತ ಕೂತ್. ನಾವು ಜರ್ನಿ ಮಾಡುವಾಗ ನಿಮಗೂ ಹಿಂಗೆ ಅನ್ಸಿರ್ಬೇಕು, ನಾವು ಎಲ್ಲಿ ಹೋಗ್ಬೇಕು, ಯಾವ ಊರಿಗೆ ಹೋಗ್ಬೇಕು, ಆ ಊರು ಹತ್ರ ಬರ್ತಿದ್ದಂಗೆ ನಮಗೆ ದೂರ ದೂರ ಅನ್ಸಕ್ಕೆ ಶುರು ಆಗ್ತದೆ. ಸೊ ಫೈನಲಿ ನಾನು ಹೋಗ್ಬೇಕಾಗಿರೋ ಊರು ಬಂದೇ ಬಿಡ್ತು ನೋಡ್ರಿ. ಬೆಂಗಳೂರಿಂದ ಇಲ್ಲಿಗೆ ಬರಕ್ಕೆ ಹದಿನೇಳು ತಾಸು ಬೇಕಾಯ್ತು ನೋಡ್ರಿ. ಬಟ್ ಪ್ರವಾಸ ಮಾತ್ರ ಸೂಪರ್ ಆಗೈತು, ಏನು ತೊಂದರೆ ಆಗ್ಲಿಲ್ಲ. ಇನ್ನೇನು ಸ್ಟೇಷನ್ ಮೇಲೆ ಇಳಿದು ಹೊಂಟ ಅಷ್ಟೊತ್ತಿಗೆ ನಮ್ಮ ಕ್ರೇಜಿ ಕುಟುಂಬದ ಒಬ್ಬರು ಫ್ಯಾನ್ ಸಿಕ್ಕುರ್ರಿ.
ಕನ್ನಡ ಅರ್ಥ ಆಗ್ತದ?
ಕನ್ನಡ ಮಾತಾಡಕ್ ಬರತ್ತ ನಂಗೆ.
ಹಾ, ಗುಲ್ಬರ್ಗ ಸೈಡ್.
ಗುಲ್ಬರ್ಗ ಸೈಡು. ಹೌದಾ?
ಎಲ್ಲಿ ಇರ್ತೀರಿ ನೀವು?
ನಾವು ಈಗ ಇರೋದು ಚನ್ನರಾಯಪಟ್ಟಣ.
ಕ್ರೇಜಿ ಕುಟುಂಬದ ಏನು ಇಷ್ಟ ನಿಮ್ಗೆ?
ತುಂಬಾ ಚೆನ್ನಾಗಿ ಮಾಡ್ತಾರೆ ವಿಡಿಯೋ, ನಂಗೆ ತುಂಬಾ ಇಷ್ಟ ಆಗತ್ತ ಚೆನ್ನಾಗಿ.
ಅತ್ತಿರಿ ಹೇಳ್ರಿ ಒಂದ್ಸಲ ಜಗ್ಗಿ ಅತ್ತಿರಿ.
ಹಾ, ಅತ್ತಿರಿ.
Thank you thank you thank you so much.
okay, ತುಂಬಾ ಚೆನ್ನಾಗಿ.
ನೋಡ್ರಿ ಮಾಯ ಬಂದ ನೋಡ್ರಿ ಕರ್ಲಿಕ್ಕೆ ನಮಗೆ. ಪೂಜಾ ತಮ್ಮ ಇವ ಡಿಸೆಂಬರ್ನಾಗ ಮದುವೆ ಅದೀವಿ ಒಂದು ಈಗ.
ಸೊ ಫೈನಲಿ ನಿಮ್ಗೆ ಗೊತ್ತಾಗಿರ್ಬೇಕು ನಾ ಎಲ್ಲಿ ಬಂದೀನಿ ಅಂತ. ಹೌದು, Maharashtra ಶಿವಯೋಗಿ ಸಿದ್ದರಾಮೇಶ್ವರ ಊರು Solapur ಕ್ಕೆ ಬಂದೀನಿ ರೀ. ನಮ್ಮ ಪೂಜಾ ಅವ್ರ ಊರಿದು. ಖುಷಿ ವಿಷಯದಂತ ಹೇಳಿದ ಅದೇ ನೋಡ್ರಿ. ನನ್ನ ಹೆಂಡ್ತಿಗ ಮಗನಿಗ ಕರ್ಕೊಂಡು ಬರಕ್ಕೆ ಹೊಂಟಿದ್ದ. Solapur ಬಂದಾಗೆಲ್ಲ ನಾನು ಇಲ್ಲಿ ನಾಷ್ಟ ಮಾಡಿನೇ ಹೋಗ್ತೀನಿ ರೀ. ಇಲ್ಲಿ ಪುರಿ ಭಾಜಿ ಭಾಳ ಫೇಮಸ್ ನೋಡ್ರಿ.
Solapur ನಾಗ ಪುರಿ ಭಾಜಿ ಅಂದ್ರೆ ಭಾಳ ಫೇಮಸ್ ನೋಡ್ರಿ. ಇಲ್ಲಿ ಬಂದ್ರೆ ನಾ ಪುರಿ ಭಾಜಿ ತಿಂದೇ ಹೋಗ್ತೀನಿ ಮನೆಗೆ. ಹ್ಞೂ ಮಸ್ತ್. ಹದಿನೇಳು ತಾಸು ಜರ್ನಿ ಮಾಡಿದ್ದೀನಿ, ಹೊಟ್ಟೆ ಭಾಳ ಹಸ್ದಿತ್ತು. ಮೊದಲು ತಿಂದು ಆಮೇಲೆ ಮನೆಗೆ ಹೋಗಮಂತ.
ಹೊಸ ಗಾಡಿ ತೊಗೊಂಡ್ರೆ ಕಂಗ್ರ್ಯಾಚುಲೇಷನ್. ಇವರು ನಮ್ಮ ವಿಡಿಯೋಗಳೆಲ್ಲ ನೋಡ್ತಾರೆ. ಹಾಂ ಹಾಂ ಅಣ್ಣ ಹೊಸ ಗಾಡಿ ತೊಗೊಂಡಿನಿ, ನೀವು ಒಂದು ರೌಂಡ್ ಹಾಕಿದ್ರೆ ನಂಗೆ ಭಾಳ ಖುಷಿ ಆಗ್ತದಂತ ಹೇಳ್ದ ನೋಡ್ರಿ.
Thank you ರೀ ಸರ್.
ಅದಕ್ಕೆ ಹಾಗೇ ಒಂದು ರೌಂಡ್ ಓಡಿಸ್ಕೊಂಡು ಬಂದು ನೋಡ್ರಿ. Maharashtra ನಾಗ್ನೂ crazy kutumba ನೋಡ್ತಾರಂದ್ರೆ ಇದು ನಮಗೆ ಭಾಳ ಹೆಮ್ಮೆ ವಿಷಯ ನೋಡ್ರಿ. ಸೀದಾ ಅಲ್ಲಿಂದ ಅಯ್ಯಂಗಾರ್ ಬೇಕರಿಗೆ ಹೋದ್ರಿ. ಯಾಕಂದ್ರೆ ನಮ್ಮ ಮಾವರಿಗೆ ಕ್ರೀಮ್ ರೋಲ್ ಅಂದ್ರೆ ಭಾಳ ಇಷ್ಟ, ಅವ್ರಿಗೋಸ್ಕರ ಕ್ರೀಮ್ ರೋಲ್ ತಗೊಂಡ.
ಕಡೆಗೂ ಪೂಜಾ ಅವ್ರ ಮನೆಗೆ ಬಂದ. ಮೊದ್ಲ ಹಳೆ ಬಂದ್ರೆ ಸಾಕು, ಕೈಯನ್ ಬ್ಯಾಗ್ ಎಲ್ಲ ತಗೋತಿರು. ಈಗ ಕೇಳೋರಿಲ್ಲ ಏನಿಲ್ಲ. ತಪ್ಪು ತಿಳಿಬೇಡ್ರಿ, ನಮ್ಮ ಹಳೆ ವಿಡಿಯೋ ಮಾಡ್ಲಿಕ್ಕತ್ತಾನ. ಇಲ್ಲ ನೋಡ್ರಿ, ಬಂದ್ರು ನೋಡ್ರಿ, ಕಾಲೆಲ್ಲ ತೊಳೆದು ಮನೆಗೆ ತೊಗೊಂಡ್ರಿ ಫಸ್ಟ್ ಟೈಮ್. ಅದಕ್ಕೆ ಮೊದ್ಲಿನ ಸಲ ಏನೇನು ನಿಮ್ಗೆ ಚಾನ್ಸ್ ಸಿಗ್ತಾವ ಯಾವುದು ಮಿಸ್ ಮಾಡ್ಕೋಬೇಡ್ರಿ. ಹಾಂ, ಆಮೇಲೆ ಏನಿಲ್ಲ, ಈಗ ನಾವೇ ಹೋಗಿ ಕಾಲು ತೊಳ್ಕೊಬೇಕಷ್ಟೇ.
ಏ ಹಾಯ್ ಹೇಳು ಬಲ್ಲಿ ಒಂದು ನಿಮಿಷ. ಎಲ್ಲರಿಗೂ ನಮಸ್ಕಾರ ಹೇಳು. ಭಾಳ ದಿನ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ?
ಹಾಂ, ಎಲ್ಲರೂ
ಬಾಯ್.
ನೋಡ್ರಿ, ಸ್ವಲ್ಪ ಫಾರ್ಮಾಲಿಟೀಸ್ ವಿಡಿಯೋ ಮಾಡ್ಲತ್ತೀನಿ ಅಂತ ನೋಡ್ರಿ, ಹಿಂಗೆ ಹಿಡ್ಕೊಂಡಾರ ಇವರು. ಎಲ್ಲ ನಾನೇ ತೊಳ್ಕೊಬೇಕು ಯಾವಾಗಲೂ. ಹಾಂ ನೋಡ್ರಿ, ಇವರೆಲ್ಲ ಮತ್ತೆ ಇಲ್ಲಿ ಮೊದಲ ಇಲ್ಲಿ ಗೇಟ್ನಾಗ ಬರೋಕ್ಕೆ ಅದೇನು ಕಾಲು ತೊಳೆದು ತಾಟ್ನಾಗ ಏನೋ ಮಾಡಿ ಏನೇನೋ ದೃಷ್ಟಿ ಎಲ್ಲ ತೆಗ್ದಿರು. ಈಗ ದೃಷ್ಟಿ ತೆಗ್ಯ ದೂರಿನ ಮಾತು ಉಳಿತು ನೋಡ್ರಿ ಎಲ್ಲ ಅಷ್ಟೇ. ಬಾಯ್ ಬಾಯ್. ಜೂನಿಯರ್ ರೂಪೇಶ್, ಏಯ್ ನಮ್ಮ ಮಮ್ಮಟೆ ನೋಡ್ರಿ, ಮಮ್ಮಟೆ. ಹಾ ಆನಮ್ಮ ಗುಬ್ಬ, ಆನಮ್ಮ ಗುಬ್ಬ. ಓ ಎಲ್ಲ ಫುಲ್ ಪ್ಯಾಕ್ ಮಾಡ್ರಿ.
ಆ ಯಾರನ ಯಾರನ
ಹಾ ಆಯ್, ಯಾರ್ದು ಬಣ್ಣ ತಂದಿದ್ಯೋ? ನಂದು ಇಲ್ಲ ಅಷ್ಟು ಬಣ್ಣ. ಆಯಿ ಆಯಿ, ಹಾ ಕರುಣಾ ಆಯಿ ಬಣ್ಣ ತಂದಿದಿ. ಹಾ ಇಲ್ಲ ಹಾಯ್ ಹೇಳಿ ಎಲ್ಲರಿಗೆ, ಹಾಯ್ ಹಾಯ್ ಕೈ ಮಾಡಿ ಒಂದು ಹಾಯ್ ಹೇಳಿ ಎಲ್ಲರಿಗೆ.
ಶೋನಿ ನೋಡಿ, ಯಾರನ್ನ? ಹಾಯ್, ಇಲ್ಲಿ ಇಲ್ಲಿ ಇಲ್ಲಿ.
ಹಾಯ್ ಹಾಯ್ ಅಲ್ಲೇ hi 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 ಎಲ್ಲರಿಗೆ.
Hi hi.
ಓಕೆ, ನಾ ಫ್ರೆಶ್ ಆಗಬೇಕು ಫಾಸ್ಟ್. ಪೂಜಾ,
ಏನಿದು?
ಇದು ನಿಮ್ಮ ಅತ್ತಿ ಕೊಟ್ರ.
ನನ್ಸಲಕ್ಕ
ಇಲ್ಲ ನಮ್ಮ ಇದು ಇದು
ಇವು ಗೋಧಿ ಉಂಡಿ.
ಹಾಂ, ಗೋಧಿ ಬೆಲ್ಲ ಹಾಕಿ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿ ಟೇಸ್ಟ್ ನೋಡು,
ಸೂಪರ್ ಈಗ.
ಮಸ್ತಾಗ್ಯದ.
ನಮ್ಮ ಅತ್ತಿಗೆ ಹೇಳ್ತೀನಿ ಈಗ.
ಹಾಂ ಹಾಂ, ಆಮೇಲೆ ಇದು ಚೂಡ ನಿನ್ನ ಸಲುವಾಗಿ.
ವಾವ್, ನನ್ನ ಫೇವ್ರೇಟ್ ಚೂಡ.
ಆಯ್ತು, ತೊಗೊಂಡೋಗಿ ಒಳಗೆ. ಹಾಂ, ಏ ಮಮ್ಮಟೆ ಏನು ತಿನ್ನಂಗಿಲ್ಲ ನೀ ಸದ್ಯ.
Thank you.
ಹಾಂ, ತೊಗೊಂಡೋಗಿ ಒಳಗಿಡು. ಆರಾಮಿದ್ದೀರಿ?
ಆರಾಮ್, ಫಸ್ಟ್ ಕ್ಲಾಸ್, ಮಸ್ತ.
ಹಾಂ,
ನೀವೇನಂತೀರಿ?
ಆರಾಮ ಆರಾಮ ನೋಡ್ರಿ.
ಯಾವಾಗ ಬಂದ್ರಿ?
ಈಗ ಒಂದು ಎರಡು ತಾಸು ಆಯ್ತು ಅಷ್ಟೇ ಬಂದು.
ಹೌದ್ರಿ?
ಹಾಂ, ಇಲ್ಲ ನೋಡ್ರಿ, ಎಲ್ಲ ಎಲ್ಲರಿಗೆ ಹಾಯ್ ಹೇಳ್ರಿ ಇಲ್ಲಿ.
ಪಿಲ್ಲು, ಹಾಯ್, ನಮಸ್ಕಾರ ಎಲ್ಲರಿಗ್ರಿ.
ನಮಸ್ಕಾರ ಎಲ್ರಿ. ಇವರು ನಮ್ಮ ಅತ್ತಿದು ಎಕ್ದಮ್ ಕ್ಲೋಸ್ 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 ಫ್ರೆಂಡ್. ಹತ್ರ ಬಾ ಪೂಜಾ, ಭಾಳ ಕ್ಲೋಸ್ ಫ್ರೆಂಡು. ಇವ್ರಿಗೆ ನೀವು ಒಂದೆರಡು ರೀಲ್ಸಲ್ಲಿ ನೋಡಿರ್ತೀರಿ ನೀವು. ಹಾಂ, ಎಲ್ಲರೂ ಹಿಂಗೆ
ಹಾಯ್.
ಇಲ್ಲ ಇಲ್ಲ. ಓನಮ್ಮ ಓನಮ್ಮ ಓಲ ಓಲಮ್ಮ ಓನಗುಂಡ ಓಲೆ ಕುಶ ಓ ಬಾ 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 ಬಾ. ಪೂಜಾ, ಇಲ್ಲ ಎಲ್ಲಿ ಹೊಂಟ್ರಿ?
ನಾವು Akkalkot ದರ್ಶನ್, ಸ್ವಾಮಿ ಸಮರ್ಥ ದರ್ಶನ್, shri swami samarth ದರ್ಶನ್.
Akkalkot ಯಾರ್ದು ದರ್ಶನ? shri swami samarth ಅವ್ರ ದರ್ಶನ. ಹಾಂ, ಓಕೆ, ನಡ್ ಹಾಯ್ ಹಾಯ್ ನಡ್ ನಡ್ ನಡ್.
ನೋಡ್ರಿ ನಮಗ.
ಬೋಲಾ shri swami samarth ಮಹಾರಾಜ್ ಕಿ ಜೈ. Solapur ಇಂದ Akkalkot ಭಾಳ ಅಂದ್ರೆ ಒಂದು ನಲವತ್ತೈದು ನಿಮಿಷ ಅಷ್ಟೇ ನೋಡ್ರಿ.
ನಮ್ಮ Karnataka ದಿಂದ ಅಂದರೆ ಈ ಕಡೆ ಬಿಜಾಪುರ, ಅಥಣಿ, ಬಾಗಲಕೋಟೆ, ಆಮೇಲೆ ಈ ಕಡೆ ಗುಲ್ಬರ್ಗ, ಆಳಂದ, ಅಫ್ಜಲ್ಪುರ, ಈ ಕಡೆಯಿಂದ ಎಲ್ಲ ಭಕ್ತಾದಿಗಳು Akkalkot ಗೆ ಬರ್ತಾನೆ ಇರ್ತಾರೆ ನೋಡ್ರಿ.
Karnataka ದಿಂದ
ನಾವು shri swami samarth ಅವ್ರದ್ದು ದರ್ಶನ ಪಡ್ಕೊಂಡಿವ್ರಿ. ಮನಸ್ಸಿಗೆ ಭಾಳ ನೆಮ್ಮದಿ ಸಿಕ್ತು. ನಮ್ಮ ಪೂಜಾಗ shri swami samarth ಅಂದ್ರೆ ಸಾಕು, ಅಪಾರವಾದ ಭಕ್ತಿ, ಅಪಾರವಾದ ಪ್ರೀತಿ ನೋಡ್ರಿ. shri swami samarth ಅವ್ರು ಹೇಳ್ತಾರ, ಭಿವು ನಕೋಸ್ ಮೀ ತುಜ ಪಾಟಿಶಿ ಆಹೆ, ಅಂಜಬೇಡ, ನಾನು ನಿನ್ನ ಜೊತೆ ಇದ್ದೀನಿ, ನಿನ್ನ ಹಿಂದೆನೇ ಇದ್ದೀನಿ ಅಂತ ಹೇಳ್ತಾರೆ. ಎಲ್ಲಕ್ಕಿಂತ ವಿಶೇಷ ಅಂದ್ರೆ ನಾನು ಹುಟ್ಟಿದ್ದು Akkalkotಲ್ಲಿ, ಇದು ನಮ್ಮ ಹುಟ್ಟೂರು. ಇಲ್ಲಿ ಕೆ ಎಲ್ ಇ ಸಂಸ್ಥೆಯ ಮಂಗಳೂರೇ ಪ್ರಶಾಲನೆಗ ಕನ್ನಡ ಮೀಡಿಯಂ ಎಜುಕೇಶನ್ ಐತ್ರಿ ನಂದು. ಇದು ಬಂದು ಅನ್ನಛತ್ರ ಅಂದ್ರೆ ದಾಸೋಹ. ಇಲ್ಲಿ ಪ್ರತಿದಿನ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಪ್ರಸಾದದ ವ್ಯವಸ್ಥೆ ಮಾಡಿರ್ತಾರ್ರಿ. ದರ್ಶನ ಮುಗಿಸ್ಕೊಂಡು ಸೀದಾ ನಾವು ಸರಾಫ್ ಅಂಗಡಿಗೆ ಹೋದಿವ್ರಿ.
ಇಲ್ಲಿ Akkalkot ರವಿ ಸರಾಪ್ ಅಂಗಡಿಗೆ ಬಂದಾರ ಅತ್ತಿರಿ.
ಮಗನ್ ಮದ್ವಿ ದೇವ್ರಿ, ಅದಕ್ಕೆ ಬಂಗಾರ ಖರೀದಿ ಮಾಡಕ್ ನಡೆದೇವಿ.
ಹಾ ಮಗಂದು ಇಲ್ಲಿ ನೋಡ್ರಿ, ಭಾರಿ ಜೋರು ನಡೆದ ಬಂಗಾರ ಖರೀದಿ ಇವ್ರದೆಲ್ಲ.
ಇಲ್ಲ ಮಗ.
ಏ ಮಗನಿಗೆ ತೊಗೊಂಬಂದಾರ. ನಮ್ಮ ಮದ್ವಿದ್ನು ಇಲ್ಲೇ ಖರೀದಿ ಆಗ್ಯದ್ರಿ. ನಾವು ಸಣ್ಣವ್ರಿದ್ದಂಗೆ ಹಿಡ್ದು, ಅಂದ್ರೆ ನಮ್ಮ ತಾಯಿ ನಮ್ಮ ತಾಯಿಯವರಿಂದ ನಾವೆಲ್ಲ ಇಲ್ಲೇ ನಮ್ದೇನಿದ್ರು ಇವ್ರ ಹತ್ರನೇ. ಸೊ ಸೊಸೆ ಸಲುವಾಗಿ ತೊಗೊಂಡ್ರಿ. ಹಾಂ, ಏನು ಡಿಸೈನ್ ಮಾಡ್ಸಿರಿ ಇದು?
ಹೌದ್ರಿ, ಸೊಸೆ. ಹ್ಮ್.
ಹಾಂ, ಲಕ್ಷ್ಮೀ ಡಿಸೈನ್ ಮಾಡ್ಸ್ಯಾರ. ಹಾಂ,
ಈ ಡಿಸೈನ್ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಕ್ಕೆ ಮರಿಬೇಡ್ರಿ.
ಹಾಂ, ಖರೀದಿ ಜೋರು ನಡೆದದ ಇವ್ರದ್ದು. ಹಾಂ, ಮದ್ವೆ ಖರೀದಿ.
ಇದು ಇದು ಯಾರಿಗಿದು?
ಬಚ್ಚ.
ಹಾ ನೋಡ್ರಿ, ತೋ ತೋ ಗುಂಡ ಗುಂಡ ತೋ.
ಅಲ್ಲಿ ನೋಡಿ ಈಗ ಇಲ್ಲ ನೋಡಿ ಇಲ್ಲಿ.
ಇವ ಇವ ಮಗ, ಇವ ಮಗ.
ತಗೋರಜ್ಜಿ.
ತಗೋ ತಗೋ, ಹಾಕೊಂಡು ಅಪ್ಪಿ ಇಲ್ಲ ನೋಡ. ಆಯ್ ಶಬ್ಬಾಷ್. ಪೂಜಾ,
ಹಾ ರೀ.
ಸ್ವಾಮಿ ಸಮರ್ಥವ್ರ ದರ್ಶನ ಹೆಂಗಾಯ್ತು?
shri swami samarth ದರ್ಶನ ಭಾಳ ಚಲೋ ಐತ್ರಿ. ಭಾಳ ರಶ್ ಇತ್ತು ಖರೆ, ದರ್ಶನ ಭಾಳ ಮಸ್ತ್ ವ್ಯವಸ್ಥಿತ ಐತಿ.
ಹಾ, ಮಸ್ತ್ ಆಯ್ತು. ಪ್ರಸಾದ ಎಲ್ಲ ತೊಗೊಂಡು ಅನ್ನ ಛತ್ರನಾಗ, ರೈಟ್?
ಅನುಕ್ಷೇತ್ರ ನಾವು ಪ್ರಸಾದ ತಗೊಂಡಿವಿ.
ಎಸ್. ಸೊ ಈಗ ದರ್ಶನ ಮುಗಿಸಿ Solapur ರಿಟರ್ನ್ ಹೋಗ್ಲಿಕತ್ತೀವಿ. ನಿಮ್ಗೆ ಯಾವತ್ತಾದ್ರೂ ಟೈಮ್ ಸಿಕ್ಕರ ಈ ಕಡೆ ಬಂದ್ರೆ ಖಂಡಿತ ಸ್ವಾಮಿ ಮಹಾರಾಜ್ ಹೋಗಕ್ ಮರಿಬೇಡ್ರಿ. Akkalkot ಸ್ವಾಮಿ ಸಮರ್ಥಕ್ಕೆ ಹೋಗೇ ಹೋಗ್ರಿ ಒಂದ್ಸಲ. ಬೋಲಾ shri swami samarth ಮಹಾರಾಜ್ ಕಿ ಜೈ.
ಹನ್ನೊಂದು ಆಗಸ್ಟ್ ಅಂದ್ರೆ ನಾನು ಪೂಜಾ ಮದುವೆ ಆಗಿದ್ದ ದಿನ, ವಿವಾಹ ವಾರ್ಷಿಕ ಉತ್ಸವ. ನಮ್ಮ ಹಳೆಯ ಆವಾಗಲೇ ಕೇಕ್ ಎಲ್ಲ ಬಂದೋಬಸ್ತ್ ಮಾಡಿಬಿಟ್ಟಿದ್ದ ನೋಡ್ರಿ. ಅವತ್ತಿನ ದಿವಸನೇ ನಾವು ಬೆಂಗಳೂರಿಗೆ ರಿಟರ್ನ್ ಹೋಗ್ಬೇಕಿತ್ತು ರೀ. ಸೊ ನಮ್ಮ ಅತ್ತೆಯವರು ಸಂಪ್ರದಾಯದ ಪ್ರಕಾರ ಏನೇನು ಮಾಡಬೇಕು ಪೂಜಾ ಅವ್ರಿಗೆ ಅದನ್ನೆಲ್ಲ ಮಾಡಿದ್ರು ರೀ.
ಹ್ಯಾಪಿ ನೋಡಿದಾರ ಶುಮ್ ಶುಮ್ ಶುಮ ಶುಮ್ ಶುಮ. ಓಕೆ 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 ಓಕೆ. ಜೋರು ಏ ಶಬಾಷ್.
ತಗೋ
ಇಂಜಿನಿಯರ್ ಆಗ್ತಾನೆ, ಏನಾಗ್ತಾನ?
ತೊಡ ತಗೋ.
ಯಾ ಚಲೋ ಓದಬೇಕು.
ದೊಡ್ಡ ವ್ಯಕ್ತಿ ಅಲ್ಲ, ಚಲೋ ವ್ಯಕ್ತಿ.
ಹಾಂ, ಮಾಮ ಪಾಳ ಕೊಟ್ಟ. ಹಾಂ,
ಇಲ್ಲಿ
ಬಾ ಬಾ ಬಾ. ಏ ತಲೆ ಹಚ್ಚ, ತಲೆ ಹಚ್ಚ ಮಾಮ, ತಲೆ ಹಚ್ಬೇಕು. ಶಬಾಷ್.
ಹಾಗೆ ಬರ್ತಾ ಬರ್ತಾ ನಮ್ಮ ಅಕ್ಕೋರ್ ಮನೆಗೂ ಹೋಗಿ ಬಂದೀವ್ರಿ. ಈ ಸನ್ನಿವೇಶ ಹೆಂಗಂದ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ ದುಃಖ.
ಆರಾಮ ಆರಾಮ ಆರಾಮ.
ಇವರು ನಮ್ಮ ಮಾವ ಅವ್ರದ್ದು ಖಾಸ್ ದೋಸ್ತ ನೋಡ್ರಿ.
ಹಾಂ, ಎಸ್ ಎಸ್.
ಇನ್ನೊಂದ್ಸಲ
ನನ್ನ ಮಗ ಆರು ತಿಂಗಳಿಂದ ನಮ್ಮ ಅತ್ತಿ ಮಾವನ ಮನೆಗಿದ್ರಿ. ಆಯಿ ಮುತ್ಯ ಮೊಮ್ಮಗನ ಬಾಂಡಿಂಗು ಆ ಅವ್ರೀಗ ತಡ್ಕೊಳಕ್ಕಾಗ್ಲಿಲ್ರಿ. ನನಗೂ ಅಷ್ಟೇ, ನನ್ನ ಮಗ ನನ್ನ ಜೊತೆ ಬೆಂಗಳೂರಿಗೆ ಹೊಂಟಾನಂತ ಒಂದು ಕಡೆ ಖುಷಿ ಇದ್ರ ಇನ್ನೊಂದು ಕಡೆ ಮನ್ಸು ಚುರು ಅನ್ಸಾಕತ್ತೈತ್ರಿ.
ಕಾಳಜಿ ತೋರಿಸ್ತೀವಿ.
ನಮ್ಮ ಅತ್ತೆಯವ್ರಿಗೆ ನಮ್ಮ ಹಳೆಯಾಗ ಭಾಳ ಮನ್ಸು ಕೇಳಲಾಗೈತ್ರಿ. ಕೂಸಿನ ಜೊತೆ ಅವ್ರನ್ನೂ ಬೆಂಗಳೂರಿಗೆ ಬರ್ತೀನಂತ ಮೊದಲೇ ಹೇಳಿದ್ರು. ಸೊ ಅವ್ರನ್ನೂ ನಮ್ಮ ಕೂಡ ಹೊಂಟ್ರಿ. ಸೊ ನಮ್ಮ ಬಸವ ಎಕ್ಸ್ಪ್ರೆಸ್ ಬಂದೇ ಬಿಡ್ತು.
ಏನು ಹಾಂ ಏನು ಅಲ್ಲ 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 ಆಯಿ ಆಯಿ ನೋಡಲ್ಲಿ, ಅಲ್ಲ ಅಲ್ಲ ಅಲ್ಲಿ ಅಲ್ಲ
ಅಲ್ಲಿ ಅಜ್ಜ ಅಲ್ಲಿ ನೋಡಿಗ.
ಸೋನಾ ಏನನ್ ಬಾಳ.
ಬರ್ದಂದು ಆ ಅಲ್ಲ ಗೋ ಗೊಂಬಿ ಗೊಂಬಿ ಓನಮ್ಮ ಓನಮ್ಮ. ಹ್ಞೂ
ಇಲ್ಲಿ ನೋಡ್ರಿ.
ಅಪ್ಪನ ಕೆಲಸ ಏನು ಇದೇ ಕೆಲಸ ಈಗ. ಓನಮ್ಮ ಓನಮ್ಮ ಓನ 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 ಓನ.
ಹುರ್ರೇ, ಫೈನಲಿ ಬೆಂಗಳೂರು ಯಶವಂತಪುರ್ಗೆ ನಾವು ಬಂದೇ ಬಿಟ್ವಿ. ಅಲ್ಲಿ ಸೀದಾ ಕ್ಯಾಬ್ ಮಾಡಿಕೊಂಡು ಮನೆ ಕಡೆ ಹೊರಟೆ ಬಿಟ್ವಿ.
ಹಾಯ್.
ಸೊ ಇಲ್ಲಿ ನಮಗೋಸ್ಕರ, ನನ್ನ ಮಗನಿಗೋಸ್ಕರ ಒಂದು ಸರ್ಪ್ರೈಸ್ ಕಾದಿತ್ತು.
ಇಷ್ಟು ಅದ್ಧೂರಿಯಾಗಿ ಸ್ವಾಗತ ಆಗ್ತದಂತ ನಾವು ಕನ್ಸು ಮನ್ಸಿನಾಗೂ ಅನ್ಕೊಂಡಿರ್ಲಿಲ್ರಿ. ನಮ್ಮ ಅವ್ವ ಅಪ್ಪ, ಪೂಜಾ ಅವ್ರ ತಂಗಿ, ನಮ್ಮ ಅಕ್ಕನ ಮಗ ರಾತ್ರಿ ಎಲ್ಲ ಕಷ್ಟಪಟ್ಟು ಡೆಕೋರೇಷನ್ ಮಾಡಿ ಇಷ್ಟು ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ರು ನೋಡ್ರಿ. ಹಾ ಆ.
ಅಬ್ಬಾ, ಜೋರದ ಜೋರದ.
ಏಯ್.
ಅಬ್ಬಾ,
ಆ.
thank you mummy, thank you so much. ಮಸ್ತ್ ಚಂದ ಮಾಡ್ರಿ, ಚಂದ ಚಂದ ಮಾಡ್ರಿ, ಖರೆ ಮಸ್ತ್ ಮಾಡ್ರಿ.
ಡಿಸೆಂಬರ್ನಾಗ ನಮ್ಮ ಹಳೆಯಂದು ಅಂದ್ರೆ ನಮ್ಮ ಪೂಜಾ ಅವ್ರ ತಮ್ಮಂದು ಮದ್ವೆ ಅದ ರೀ. ಅದಕ್ಕೆ ಅವರೆಲ್ಲ ಒಂದಿಷ್ಟು ಶಾಪಿಂಗ್ ಎಲ್ಲ ಮಾಡಿದ್ರು. ಮೂರ್ನಾಲ್ಕು ದಿವಸ ಬೆಂಗಳೂರಿನಾಗಿದ್ದು ಸ್ವಲ್ಪ ಕೂಸಿನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಅತ್ತಿ ಮತ್ತು ಅಳಿಯ Solapur ಕ್ಕೆ ವಾಪಸ್ ಹೊರಟ್ರು ರೀ.
ಟಾಟಾ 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 ಸೋನಾ.
ಮಾಮ ಅಳ್ಳತನ ನೋಡ್, ಮಾಮ ಅಳ್ಳತನ. ಹಾ ಮಾಮ ಅಳ್ಳತನ. ಹಾ करा व्यवस्थित. हा फोन फोन फोन.